Hi hello, welcome back to our YouTube channel. ಇವತ್ತು ಮೊಟ್ಟೆ ಬೋಂಡ ಮಾಡೋಣ ಅಂದ್ಕೊಂಡಿದ್ದೆ. ಅದಕ್ಕೆ ಬೇಕಾಗಿರೋ ಸಾಮಗ್ರಿಗಳು ಮೊಟ್ಟೆ, ಕಡಲೆ ಹಿಟ್ಟು, ಉಪ್ಪು, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಅಚ್ಕಾರದ ಪುಡಿ, ಅಡುಗೆ ಸೋಡಾ, ಎಣ್ಣೆ ಹಾಗೂ ಬೇಯಿಸಿ ಕಟ್ ಮಾಡಿ ಇಟ್ಕೊಂಡಿರೋಂಥ ಮೊಟ್ಟೆ. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಮೊದಲಿಗೆ ನಾನು ನಾಲ್ಕು ಮೊಟ್ಟೆಗಳನ್ನು ಚೆನ್ನಾಗಿ ಬೇಯಲಿಕ್ಕೆ ಇಟ್ಟಿದ್ದೀನಿ. ಅವು ಮೆಟ್ ಮೊಟ್ಟೆ ಬೇಯೋದ್ರೊಳಗೆ ನಾವು ಕಡಲೆ ಹಿಟ್ಟು ಮಿಶ್ರಣ ಮಾಡ್ಕೊಳ್ಳೋಣ. ನಾಲ್ಕು ಮೊಟ್ಟೆಗೆ ಎಷ್ಟು ಬೇಕೋ ಅಷ್ಟು ಪ್ರಮಾಣದಲ್ಲಿ ನಾನಿಲ್ಲಿ ಕಡಲೆ ಹಿಟ್ಟು ತೊಗೊಂಡಿದ್ದೀನಿ. ಸೊ ಅದರಲ್ಲಿ ಸ್ವಲ್ಪ ಗಂಟುಗಳ ಟೈಪ್ ಇರುತ್ತೆ, ಅದನ್ನೆಲ್ಲ ತೆಗಿಬೇಕು. ಜರಡಿ ಮಾಡಿ ತೆಗೆದ್ಬಿಟ್ಟು ನೀಟ್ ಮಾಡಿ ಇಟ್ಕೊಂಡಿದ್ದೀನಿ. ಅದಕ್ಕೆ ನಾನು ಇಲ್ಲಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಸೇರಿಸಿದ್ದೀನಿ. ಹಾಗೆ ಸ್ವಲ್ಪ ಚಿಟಿಕೆ ಅಡುಗೆ ಸೋಡಾ ಹಾಗೂ ಉಪ್ಪನ್ನು ಬಳಸ್ಕೊಂಡಿದ್ದೀನಿ. ಹಾಗೆ ಅದಕ್ಕೇ ಸ್ವಲ್ಪ ಅಕ್ಕಿ ಹಿಟ್ಟನ್ನು ಕೂಡ ಸ್ವಲ್ಪ ಹಾಕ್ಕೊಂಡಿದ್ದೀನಿ. ಅಕ್ಕಿ ಹಿಟ್ಟು ಹಾಕೋದ್ರಿಂದ ಸ್ವಲ್ಪ ಕ್ರಂಚಿಯಾಗಿ ಬರುತ್ತೆ. ಅಚ್ಕಾರದ ಪುಡಿ ಬೇಕಾದರೆ ಸ್ವಲ್ಪ ಜೀರಾ ಪೌಡ್ರನ್ನ ಹಾಕ್ಕೊಳ್ಳಿ. ನಾನಿಲ್ಲಿ ಸ್ವಲ್ಪ ಜೀರಾ ಪೌಡ್ರನ್ನ ಹಾಕ್ಕೊಂಡಿದ್ದೀನಿ. ನಿಮಗೆ ಬೇಕಾದರೆ ಹಾಕ್ಕೊಳ್ಳಿ, ಬೇಡ ಅಂದರೆ ಸ್ಕಿಪ್ ಮಾಡಿ. ಹಾಗೆಯೇ ಇದನ್ನ ನೀಟಾಗಿ ಕಲಿಸ್ಕೊಳ್ಳೋಣ. ನೋಡಿ, ಈ ಅದಕ್ಕೆ ಕಲಿಸ್ಕೊಡ್ಬೇಕು, ಬಜ್ಜಿ ಅದಕ್ಕೆ ಕಲಿಸ್ಕೊಳ್ಬೇಕು. ಇವಾಗ ಮೊಟ್ಟೆಗಳನ್ನೆಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಬೆಂದಿರೋ ಮೊಟ್ಟೆಗಳನ್ನ ಕ್ಲೀನಾಗಿ ಕಟ್ ಮಾಡಿ ಈ ಥರ ಇಟ್ಕೊಂಡಿದ್ದೀನಿ ನೋಡಿ. ಬನ್ನಿ ಫ್ರೆಂಡ್ಸ್, ಇವಾಗ ಬಜ್ಜಿ ಮಾಡಲಿಕ್ಕೆ ಎಣ್ಣೆ ಕಾಯಲಿಕ್ಕಿಡೋಣ. ಒಂದು ಬಾಣಲಿನ ಗ್ಯಾಸ್ ಮೇಲೆ ಇಟ್ಟಿದ್ದೀನಿ. ಇವಾಗ ಎಣ್ಣೆ ಕಾಯಲಿಕ್ಕೆ ಎಣ್ಣೆನ ನಾವು ಹಾಕ್ಕೊಳ್ಳೋಣ. ಎಣ್ಣೆ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಎಣ್ಣೆ ಎಲ್ಲ ಹಾಕ್ಕೊಂಡಿದ್ದಾಗಿದೆ. ಇವಾಗ ಎಣ್ಣೆ ಸ್ವಲ್ಪ ಚೆನ್ನಾಗಿ ಕಾಯಬೇಕು. ಇವಾಗ ಎಣ್ಣೆ ಕೂಡ ಕಾದಿದ್ದಾಗಿದೆ. ಇವಾಗ ನಾವು ರೆಡಿ ಮಾಡಿ ಇಟ್ಕೊಂಡಿರೋ ಮೊಟ್ಟೆಗಳನ್ನು ಇದಕ್ಕೆ ಸೇರಿಸೋಣ, ಆಯಿಲಿಗೆ ಸೇರಿಸೋಣ. ನೋಡಿ, ಹೀಗೆ ಸೇರಿಸ್ಕೋಬೇಕಾಗುತ್ತೆ. ಎಣ್ಣೆಯಲ್ಲಿ ಬಜ್ಜಿ ಬಿಡೋಣ. ಸೊ ಇದು ಸ್ವಲ್ಪ ಎಣ್ಣೆಯಿಂದ ಸಿಡಿಯುತ್ತೆ, ಸ್ವಲ್ಪ ಕೇರ್ಫುಲ್ಲಾಗಿ ಮಾಡಬೇಕಾಗುತ್ತೆ. ಇವಾಗ ಒಂದೊಂದೇ ಒಂದು ಸಲಕ್ಕೆ ನಾಲ್ಕು ಮೊಟ್ಟೆ ಪೀಸಸ್ಗಳನ್ನ ಎಣ್ಣೆಲಿ ಬಿಡ್ತಾಯಿದ್ದೀನಿ. ನೋಡಿ, ಈ ಥರ ಕೇರ್ಫುಲ್ಲಾಗಿ ನೋಡ್ಕೊಂಡು ಮಾಡಬೇಕಾಗುತ್ತೆ. ಸೊ ಇದು ಮೊಟ್ಟೆ ಸಿಡಿಯೋ ಚಾನ್ಸಸ್ ಇದೆ, ಆಯಿಲಲ್ಲಿ ಬಿಟ್ಟಾಗ ಸಿಡಿಯೋ ಚಾನ್ಸಸ್ ಇದೆ. ಸೊ ನಾನು ಅದಕ್ಕೆ ನೋಡಿ ಈ ಥರ ಮಾಡ್ತಾಯಿದ್ದೀನಿ.
ನೋಡಿ, ಸಿಡಿತಾ ಇದೆಯಲ್ಲ, ಸೊ ಅದಕ್ಕೆ ಹೇಳಿ ಕೇರ್ಫುಲ್ಲಾಗಿ ಮಾಡಬೇಕಾಗುತ್ತೆ. ನೋಡಿಕೊಂಡು ಎರಡೂ ಕಡೆ ಕೋಟಿಂಗ್ ಕ್ಲೀನಾಗಿ ಬೆಂದರೆ ಸಾಕು. ತುಂಬ ಅಂದರೆ ತುಂಬ ಟೇಸ್ಟಿಯಾಗಿ ಸಿಂಪಲ್ಲಾಗಿ ಮಾಡ್ಕೊಳ್ಳೋಂಥದ್ದು ಮೊಟ್ಟೆ ಬಜ್ಜಿ ಇದು. ಆಲ್ಮೋಸ್ಟ್ ಬ್ಯಾಚುಲರ್ಸ್ ಎಲ್ಲರೂ ಮಾಡ್ಕೋಬೋದು. ತುಂಬ ಅಂದರೆ ತುಂಬ ಈಸಿಯಾಗಿ ಮಾಡ್ಕೊಳ್ಳೋಂಥ ರೆಸಿಪಿ. ಇವಾಗ ಫ್ರೈ ಆಗ್ತಾಯಿದೆ ಚೆನ್ನಾಗಿ ನೋಡಿ. ಎರಡೂ ಕಡೆ ಗೋಲ್ಡ್ ಕಲರ್ಲಿ ಬಾಯ್ಲ್ ಆದರೆ ಸಾಕು, ಬೆಂದಿರುತ್ತೆ. ಇನ್ನೇನು ಮೊಟ್ಟೆ ಆಲ್ರೆಡಿ ಬೇಯಿಸಿರ್ತೀವಿ ಅಲ್ವಾ, ಇನ್ನೇ ಕಡಲೆ ಹಿಟ್ಟಿನ ಮಿಶ್ ಮಿಶ್ರಣದೊಳಗೆ ಸೇರಿಸ್ಕೊಂಡಿರ್ತೀವಿ, ಅದು ಚೆನ್ನಾಗಿ ಬೇಯಬೇಕಾಗುತ್ತೆ. ಇವಾಗ ಬೆಂದಿದ್ದಾಗಿದೆ. ಸೊ ನಾನು ಸೆಕೆಂಡ್ ಟ್ರಿಪ್ ಇನ್ನೊಂದು ನಾಲ್ಕು ಮೊಟ್ಟೆ ಪೀಸಸ್ ಇದೆ, ಅದನ್ನು ನಾನು ಇವಾಗ ಮತ್ತೆ ಬಿಡ್ತಾಯಿದ್ದೀನಿ ಆಯಿಲಿಗೆ. ಎಲ್ಲ ಪೀಸಸ್ಗಳನ್ನು ಹೀಗೆ ಕೇರ್ಫುಲ್ಲಾಗಿ ಆಯಿಲಲ್ಲಿ ಬಿಡಬೇಕಾಗುತ್ತೆ, ಯಾಕಂದರೆ ಅದು ಸಿಡಿಯುತ್ತೆ. ಆದಷ್ಟು ಹುಷಾರಾಗಿ ಆಯಿಲಲ್ಲಿ ನಾವು ಬೇಯಿಸ್ಕೊಳ್ಬೇಕಾಗುತ್ತೆ. ಒಂದೇ ಸಲ ತೆಗಿಯೋಕ್ಕೆ ಹೋಗ್ಬೇಡಿ, ಸಿಡಿಯುತ್ತೆ. ಸ್ಲೋ ಗ್ಯಾಸ್ ಸ್ಲೋ ಮಾಡಿಬಿಟ್ಟು ಸ್ವಲ್ಪ ನಾವು ಅದನ್ನು ಮಗ್ಚಾಕಬೇಕು. ನೋಡಿ, ಸಿಡಿತಾ ಇದೆ ಮೊಟ್ಟೆನೂ ಕೂಡ. ಇವಾಗ ತುಂಬ ದಿನಗಳ ನಂತರ ವಿಡಿಯೋ ಶೇರ್ ಮಾಡ್ತಾಯಿದ್ದೀನಿ. ಒಂದು ಟೇಸ್ಟಿಯಾಗಿ ಕ್ರಿಸ್ಪಿಯಾಗಿ ಮೊಟ್ಟೆ ಬೋಂಡ ಮಾಡೋದು ಹೇಗೆ ಅಂತ ತಿಳಿಸ್ಕೊಟ್ಟಿದ್ದೀನಿ. ನೋಡಿ, ತುಂಬ ಕಲರ್ಫುಲ್ಲಾಗಿ ಗೋಲ್ಡ್ ಕಲರಲ್ಲಿ ತುಂಬ ಚೆನ್ನಾಗಿ ತುಂಬ ಟೇಸ್ಟಿಯಾಗಿ ಬಂದಿದೆ. ಸೊ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.